ಹಲೋ ನೋಡಿ, ಇವರು ಮುಪ್ಪಿನಾರ ಮಹಾತ್ಮಾಜಿ ಅಂತಂದೇಳಿ ಸಿದ್ಧಾರೂಢರ ಸನ್ನಿಧಿ ಒಳಗೆ ಹುಬ್ಬಳ್ಳಿ ಒಳಗೆ ಹನ್ನೆರಡು ವರ್ಷ ಸೇವೆ ಮಾಡಿ ಇಲ್ಲಿ ಬಂದು ಮಠ ಮಾಡಿದ್ದಾರೆ. ಸಾಮ್ರಾಜ್ಯವನ್ನೇ ಸ್ಥಾಪನೆ ಮಾಡಿದ್ದಾರೆ, ಗುರು ಪಂ ಪರಂಪರೆ ಸಾಮ್ರಾಜ್ಯವನ್ನು. ಹನ್ನೆರಡು ವರ್ಷ ಸಿದ್ಧಾರೂಢರಲ್ಲಿ ಸೇವೆ ಮಾಡಿ ಹನ್ನೆರಡು ವರ್ಷ ಆದಮೇಲೆ ಸಿದ್ಧಾರೂಢರ ಅಪ್ಪಣೆ ತಗೊಂಡು ಇಲ್ಲಿಗೆ ಬಂದು ರಾಣೆಬೆನ್ನೂರು ತಾಲೂಕು ಹಿರೇಬಿದಿರಿ, ರಾಣೆಬೆನ್ನೂರು ತಾಲೂಕು ಐರಣಿ ಗ್ರಾಮದಲ್ಲಿ ಐರಾವತ ಕ್ಷೇತ್ರ ಅಂತಂದೇಳಿ ಈ ಕ್ಷೇತ್ರವನ್ನು ಪುಣ್ಯ ಸ್ಥಳವನ್ನಾಗಿ ಮಾಡಿದ್ದಾರೆ. ವರ್ಷದಲ್ಲಿ ಎರಡು ಸಾರಿ ಜಾತ್ರೆ ಆಗುತ್ತೆ. ಆಮೇಲೆ ತಾಗಿ ಪ್ರತಿ ದಿವಸ ದಾಸೋಹ ಇರುತ್ತೆ. ಪ್ರತಿದಿನ ಬೆಳಗ್ಗೆ ಹೊತ್ತು ತಿಂಡಿ, ಮಧ್ಯಾಹ್ನ ಅನ್ನ ಪ್ರಸಾದ, ರಾತ್ರಿ ಅನ್ನ ಪ್ರಸಾದ, ಉಳ್ಕೊಳ್ಳೋಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಉಳ್ಕೊಳ್ಳೋ ರೂಮ್ ಇದೆ, ಗೆಸ್ಟ್ ಹೌಸ್ ಇದೆ. ಇದು ಅವರ ಸಮಾಧಿ ಮುಪ್ಪಿನಾರ್ಯ ಮಹಾತ್ಮಜಿ ಅಂತಂದೇಳಿ ಸಿದ್ಧಾರೂಢರ ಪರಮ ಶಿಷ್ಯರು. ಹನ್ನೆರಡು ವರ್ಷ ಸೇವೆ ಮಾಡಿ ಸಿದ್ಧಾರೂಢರ ಅಪ್ಪಣೆ ತಗೊಂಡು, ಅಪ್ಪಣೆ ಮೇರೆಗೆ ನೀನು ಹೋಗಪ್ಪ, ನಿಂದು ಒಂದು ಮಠ ಆಗುತ್ತೆ ಮಾಡು ಅಂತಂದು ಹೇಳಿದ ಮೇಲೆ ಇವರಲ್ಲಿ ರಾಣೆಬೆನ್ ಹಾವೇರಿ ಜಿಲ್ಲಾ ರಾಣೆಬೆನ್ನೂರು ತಾಲೂಕು ಐರಣಿ ಕ್ಷೇತ್ರ, ಐರಾವತ ಕ್ಷೇತ್ರ ಅಂತಂದೇಳಿ ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಿದ್ದಾರೆ. ಎರಡು ನೂರು ಗೋಗಳಿದೆ. ಆಮೇಲೆ ಮುಪ್ಪಿನಾರ ಸ್ವಾಮೀಜಿ ಅಂತ ಹೈಸ್ಕೂಲ್ ಇದೆ, ಎಂಟು ಒಂಬತ್ತು ಹತ್ತನೇ ಕ್ಲಾಸ್. ಹಾಗೆ ಸಿದ್ಧಾರೂಢರದ ಕೊಟ್ಟೂರೇಶ್ವರ ಸ್ವಾಮಿ ದೇವಸ್ಥಾನ ಸ್ಥಾಪನೆ ಮಾಡಿದ್ದಾರೆ. ನೋಡಿ, ತುಂಬ ಚೆನ್ನಾಗಿದೆ. ಇಲ್ಲಿ ಬರೋರಿಗೆ ಪ್ರವಾಸಿ ಮಂದಿರ ಸಖತ್. ನೋಡಿ, ಇದು ಗುರುನಾಥ ರೋಡ್ರ ಸ್ಥಳ. ಹಿಂದೆ ಇರೋರು ಸಿದ್ಧಾರೂಢರು. ಇಲ್ಲಿ ಸಿದ್ಧಾರೂಢರು ಗುರುನಾಥ ರೋಡ್ ಸ್ಥಾಪನೆ ಮಾಡಿದ್ದಾರೆ ಮುಪ್ಪಿನಾರ್ಯ ಮಹಾತ್ಮಾಜಿಯವರು. ಇಲ್ಲಿ ಈ ಸ್ಥಳ ಪುಣ್ಯ ಸ್ಥಳವಾಗಿ ಮಾರ್ಪಟ್ಟಿದೆ. ಓಂ ನಮಃ ಶಿವಾಯ. ಇಲ್ಲಿ ಪಂಚಾಕ್ಷರಿ ಮಹಾಮಂತ್ರ ಎಲ್ಲ ಸಿದ್ಧಾರೂಢರ ಸಂಪ್ರದಾಯ ಪೂರ್ತಿ ಇರೋದಿಲ್ಲಿ. ನೋಡಿ, ತುಂಬ ಚೆನ್ನಾಗಿದೆ. ಪ್ರವಾಸಿಗೆ ಬರೋರಿಗೆ ತುಂಗಭದ್ರಾ ನದಿ, ತುಂಗಭದ್ರಾ ನದಿ ಸ್ಥಳದಲ್ಲಿ ಸ್ಥಾಪನೆ ಮಾಡಿದ್ದಾರೆ ಈ ಐರಣಿ ಹೊಳೆ ಮಠ ಅಂತಂದು ಹೇಳಿದರೆ. ರಾಣೆಬೆನ್ನೂರು ಬಸ್ ಇದೆ, ಹರಿಹರದನ ಬಸ್ ಇದೆ. ತುಂಬ ಚೆನ್ನಾಗಿದೆ ಪ್ಲೇಸ್. ನೋಡ್ತಕ್ಕಂಥ ಭಕ್ತಾದಿಗಳಿಗೆ ಪ್ರವಾಸಿ ಮಂದಿರವಾಗಿ ಇದು ಒಂದು ಸ್ಥಳ, ಪುಣ್ಯ ಸ್ಥಳ ಆಗಿದೆ. ಇದು ತುಂಗಭದ್ರಾ ನದಿ ನೋಡಿ.
ಇದೇ ತುಂಗಭದ್ರಾ ನದಿ. ರಾಣೆಬೆನ್ನೂರಿಂದ ಇಪ್ಪತ್ತೈದು ಕಿಲೋಮೀಟ್ರ್ ಇದೆ, ಐರಣಿಯಿಂದ ಇಪ್ಪತ್ತೆರಡು ಕಿಲೋಮೀಟ್ರ್ ಇದೆ ಹರಿಹರದಿಂದ. ನೋಡಿ, ತುಂಬ ಚೆನ್ನಾಗಿದೆ ಪ್ಲೇಸ್. ತುಂಗಭದ್ರಾ ಪ್ರವಾಸ ಮಾಡೋರಿಗೆ ಎಲ್ಲ ಸಖತ್ತಾಗಿದೆ. ಇಲ್ಲಿ ಬಂದು ನೀವು ನೋಡ್ಬೇಕು, ಆನಂದ ಆಗಿದೆ. ಬಂದರೆ ಎರಡು ದಿವಸ ಹೋದಲ್ಲಪ್ಪ ನಾವು ಇಲ್ಲೇ ಇರ್ತೀವಿ, ಈ ಸ್ಥಾನದಾಗ ನೆಮ್ಮದಿ ಐತಿ ಅನ್ಬೇಕು ಅಂಥ ಸ್ಥಳ. ಬಂದು ನೋಡಿರಿ.